Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಆಷಾಢ ಮಾಸದ ಹುಣ್ಣಿಮೆ, ಅದನ್ನು ನಾವು ಸಾಂಪ್ರದಾಯಿಕವಾಗಿ ಗುರು ಪೂರ್ಣಿಮೆ ಅಥವಾ ವ್ಯಾಸ ಪೂರ್ಣಿಮೆ ಅಂತ ಹೇಳಿ ಕರಿತೇವೆ. ಅಂದರೆ ಗುರು ಪೂರ್ಣಿಮೆ ಅಂತಂದರೆ ಗುರುವಿಗೆ ನಾವು ಕೊಡುವಂತಹ ಮಹತ್ವ ಮತ್ತು ನಮ್ಮ ಆದ್ಯ ಗೌರವ. ಯಾಕೆ ಅಂತಂದರೆ ಗುರುಗಳು ನಮಗೆ ಜ್ಞಾನದ ದೀವಿಗೆಯನ್ನು ನೀಡುವಂಥವ್ರು. ಗುರು ಅನ್ನುವಂಥ ಶಬ್ದವೇ ಗು ಅಂತಂದರೆ ಅಂಧಕಾರ, ಅಜ್ಞಾನ ಅನ್ನುವಂಥ ಅರ್ಥ. ರು ಅಂತಂದರೆ ಕಳೆಯುವಂಥದ್ದು ಅಥವಾ ದೂರ ಮಾಡುವಂಥ, ಅಂದರೆ ಅಜ್ಞಾನ, ಅಂಧಕಾರ, ಮೌಢ್ಯ ನಂಬಿಕೆ ಅವುಗಳನ್ನೆಲ್ಲ ದೂರ ಮಾಡಿ ನಮಗೆ ಜ್ಞಾನವನ್ನು ನೀಡುವಂತಹವರು ಅಂತ. ಅಂಥವ್ರನ್ನ ನಾವು ಗುರು ಅಂತ ಹೇಳಿ ಕರೀತೇವೆ. ಗುರು ನಮ್ಮ ಬದುಕಿನ ಅವಿಭಾಜ್ಯ ಅಂಗ. ಹೇಗೆ ನಾವು ತಂದೆ ತಾಯಿ ಅಂತ ಹೇಳ್ತೇವೋ ಗುರುವಿಗೂ ಅದೇ ಸ್ಥಾನ ಇದೆ ಸ್ನೇಹಿತರೆ. ಗುರು ಪೂರ್ಣಿಮೆಗೆ ನಮಗೆ ಧಾರ್ಮಿಕ ಪ್ರಾಮುಖ್ಯತೆ ಇದೆ. ಹಾಗೇನೆ ಈ ಶೈಕ್ಷಣಿಕ ಕ್ಷೇತ್ರದಲ್ಲೂ ಹಾಗೇನೆ ವಿದ್ವಾಂಸರ ಒಂದು ವೃಂದದಲ್ಲೂ ಸಹ ಅದಕ್ಕೆ ನಾವು ಮಹತ್ವವನ್ನು ನೀಡ್ತಾ ಇದ್ದೇವೆ ಸ್ನೇಹಿತರೆ. ಸ್ನೇಹಿತರೆ, ಈ ಗುರುಪೂರ್ಣಿಮೆ ಅನ್ನುವಂಥದ್ದು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಜೈನರಿಗಿದೆ, ಬೌದ್ಧರಿಗಿದೆ. ಈಗ ಸಾಮಾನ್ಯವಾಗಿ ಈ ಗುರುಪೂರ್ಣಿಮೆ ಇದೆಯಲ್ಲ, ಇದರಲ್ಲಿ ನಾವು ಅತ್ಯಂತ ಗುರುಗಳಿಗೆ ಮೊದಲೇ ಹೇಳಿದ ಹಾಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಶ್ರದ್ಧಾ ಭಕ್ತಿಗಳಿಂದ ಅವರಿಗೆ ನಾವು ಪೂಜೆಯನ್ನು ಸಲ್ಲಿಸ್ತೇವೆ. ಯಾಕೆಂತಂದರೆ ಗುರು ನಮಗೆ ಇಡೀ ಬದುಕಿನ ಜೀವನವನ್ನು ಹೇಗೆ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥದ್ದನ್ನು ತೋರಿಸಿರ್ತಾರೆ. ಹಾಗಾಗಿಯೇ ನಾವು ಇದನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಈ ಗುರುಪೂರ್ಣಿಮೆಯನ್ನು ಆಚರಿಸ್ತೇವೆ. ಸ್ನೇಹಿತರೆ, ಈ ಗುರುಪೂಜೆ ಯಾಕೆ ಮಾಡ್ತೇವೆ ಅಂತಂದರೆ ಗುರುವಿನ ಸ್ಥಾನ ಹೇಗೆ ಅಂದರೆ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅನ್ನುವಂತಹ ಮಾತು. ಅಂತಂದರೆ ಈ ಗುರು ಅನ್ನುವಂಥವರು ಹೇಗೆ ಅಂತಂದರೆ, ನಾವು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಯಾವ ರೀತಿ ಕರಿತೇವೆ ಅಂದರೆ ಸೃಷ್ಟಿ ಸ್ಥಿತಿ ಲಯ ಅನ್ನುವಂಥ ಅರ್ಥ. ಹಾಗೇನೆ ಗುರು ಆದವನು ಜ್ಞಾನವನ್ನು ಸೃಷ್ಟಿ ಮಾಡಿಸ್ತಾನೆ, ಜ್ಞಾನವನ್ನು ಉಳಿಸ್ತಾನೆ, ಮತ್ತು ಆತ ಅಜ್ಞಾನದ ಕಳೆಯನ್ನು ನಾಶ ಮಾಡ್ತಾನೆ. ಆದ್ದರಿಂದ ನಾವು ಗುರುವಿಯನ್ನು ತ್ರಿಮೂರ್ತಿಗಳಿಗೆ ಹೋಲಿಸ್ತೇವೆ. ಸ್ನೇಹಿತರೆ, ಇನ್ನೊಂದು ಮಾತು, ಒಳ್ಳೆ ಮಾತಿದೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನಂ ಚರಾಚರಂ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ ಅನ್ನುವಂಥ ಮಾತು. ಅಂದರೆ ಇಡೀ ಈ ಪ್ರಪಂಚದಲ್ಲಿ ಎಲ್ಲ ಈ ಜೀವಿಗಳು ಅಥವಾ ಈ ನಿರ್ಜೀವ ವಸ್ತುಗಳನ್ನು ವ್ಯಾಪಿಸಿರುವಂತಹ ಅತ್ಯುನ್ನತ ಜ್ಞಾನಕ್ಕೆ ಗುರು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಅಂತಹ ಗುರುವಿಗೆ ನಾವು ಶರಣು ಬರ್ತೇವೆ ಅನ್ನುವಂಥ ಅರ್ಥ ಸ್ನೇಹಿತರೆ. ಆದ್ದರಿಂದ ಹಾಗಾದರೆ ಗುರು ಅಂದರೆ ಯಾರು? ಯಾರು ದೇವರನ್ನು ಸಾಕ್ಷಾತ್ಕಾರ ಮಾಡ್ಕೊಂಡಿರ್ತಾರೋ ಅಥವಾ ಮತ್ತು ತಮ್ಮ ಆತ್ಮ ಉದ್ಧಾರವನ್ನು ಮಾಡಿಕೊಂಡವರು, ಅಂಥವರು ದೇವರಿಂದ ಆಜ್ಞಾಪಿಸಲ್ಪಟ್ಟಿರ್ತಾನೆ, ಆತ ಗುರು ಅಂತ. ಎಲ್ಲರನ್ನೂ ನಾವು ಗುರು ಅಂತ ಹೇಳಿ ಕರೆಯೋಕ್ಕಾಗೋದಿಲ್ಲ. ಗುರು ಅನ್ನುವಂಥದ್ದು ಮಹಾ ದೊಡ್ಡ ಸ್ಥಾನವನ್ನು ನಾವು ನೀಡಿದ್ದೇವೆ ಸ್ನೇಹಿತರೆ. ಸ್ನೇಹಿತರೆ, ಈ ಗುರುವಿನ ಇದಾನಲ್ಲ, ಈ ತಿಂಗಳಲ್ಲಿಯೇ ಅಂದರೆ ಈ ವ್ಯಾಸ ಪೂರ್ಣಿಮೆ ಇಂದಲೇ ಯಾಕೆ ಮಾಡ್ತಾರೆ ಅಂತಂದರೆ, ನಾವು ವ್ಯಾಸ ಅನ್ನುವಂಥ ಅರ್ಥವೇ ಹಾಗೇ ಇದೆ. ಈ ಮಹಾಭಾರತವನ್ನು ರಚನೆ ಮಾಡಿದಂಥವರು ವೇದವ್ಯಾಸರು. ಅವರು ಇದೇ ದಿನದಲ್ಲಿ ಹುಟ್ಟಿದ್ದಲ್ದೇ ಆಷಾಢ ಶುಕ್ಲದ ಪಕ್ಷದಿಂದ ಪ್ರಾರಂಭ ಆಗಿ ಈ ಬ್ರಹ್ಮಸೂತ್ರಗಳ ರಚನೆಯನ್ನು ಮಾಡಿದ್ರು. ಅಷ್ಟೇ ಅಲ್ಲ, ಈ ಶುಕ್ಲ ಪಕ್ಷದಲ್ಲಿ ಅವರು ಈ ಬ್ರಹ್ಮಸೂತ್ರಗಳ ಪಠಣವನ್ನು ಮಾಡ್ತಾರೆ ಅಂತ ಹೇಳುವಂಥ ಮಾತಿದೆ. ಹಾಗಾಗಿ ಹಿಂದೂ ಧರ್ಮದ ಎಲ್ಲ ಆಧ್ಯಾತ್ಮಿಕ ಪರಂಪರೆಗಳಲ್ಲೂ ಸಹ ನಾವು ಗುರುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದೇವೆ ಸ್ನೇಹಿತರೆ. ಈಗ ಮಹಾಭಾರತವನ್ನು ಸಹ ಇದೇ ಕಾಲದಲ್ಲಿ ಅವರು ಬರೆದರು ಅನ್ನುವಂಥದ್ದು. ಹಾಗೇನೆ ಈ ಬೌದ್ಧ ಧರ್ಮದಲ್ಲಿ ಈ ಬೌದ್ಧರು ಸಾಂಪ್ರದಾಯಿಕವಾಗಿ ಸಹ ಈ ಹಬ್ಬವನ್ನು ಈ ಗೌತಮ ಬುದ್ಧ ಇದ್ದಾನಲ್ಲ, ಆತ ತನ್ನ ಪ್ರಥಮ ಧರ್ಮೋಪದೇಶದ ಪ್ರಚಾರವನ್ನು ಈ ಸಾರನಾಥದಲ್ಲಿ ಮಾಡಿದ್ರು ಅನ್ನುವಂಥದ್ದು. ಹಾಗಾಗಿ ಸ್ನೇಹಿತರೆ, ಇದು ಬೌದ್ಧರಿಗೂ ಸಹ ಅತ್ಯಂತ ಮಹತ್ವವನ್ನು ನೀಡಿದ್ದಾರೆ. ಹಾಗೆಯೇ ಜೈನ ಸಂಪ್ರದಾಯದಲ್ಲಿ, ಈ ಜೈನ ಸಂಪ್ರದಾಯದ ಪ್ರಕಾರ ಈ 4 ತಿಂಗಳ ಕಾಲ ಚೌಮಾಸ ಅಂತ ಕರೀತಾರೆ. ಇಲ್ಲಿ ಇಲ್ಲಿ ಚೌಮಾಸ ಪ್ರಾರಂಭ ಆಗುವಂಥದ್ದೇ ಈ ಗುರುಪೂರ್ಣಿಮೆಯ ದಿನ. ಇಲ್ಲಿ 24ನೆಯ ತೀರ್ಥಂಕರಾದಂಥ ಮಹಾವೀರರು ಕೈವಲ್ಯ ಪಡೆದಂತಹ ನಂತರ ಇಂದ್ರಭೂತಿ ಗೌತಮ ಅನ್ನುವಂಥವ್ರು ಅವರನ್ನು ಅವರ ಗಣಾಧಾರರನ್ನಾಗಿ ಹಿಂದೆ ತಮ್ಮ ಶಿಷ್ಯನಾಗಿ ಸ್ವೀಕರಿಸ್ತಾರೆ. ಹಾಗಾಗಿ ಅವರು ಗುರುವಾಗ್ತಾರೆ. ಆದ್ದರಿಂದ ಜೈನ ಸಂಪ್ರದಾಯದಲ್ಲೂ ಸಹ ಈ ಗುರುಪೂರ್ಣಿಮೆಯನ್ನು ಅತ್ಯಂತ ಭಕ್ತಿಯಿಂದ ಶ್ರದ್ಧಾಪೂರ್ವಕವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ಜ್ಞಾನವನ್ನು ನೀಡ್ತಾ ಇರುವಂತಹ ಗುರುವಿನ ಸ್ಥಾನ ಇದೆಯಲ್ಲ, ಅತ್ಯಂತ ದೊಡ್ಡದು. ಹಾಗಾಗಿ ನಾವು ಗುರುವನ್ನು ಪೂಜಿಸುವಂಥದ್ದು, ಗುರುವನ್ನು ವರ್ಷದಲ್ಲಿ ಒಂದು ದಿನವಾದ, ಅಂದರೆ ಪ್ರತಿ ದಿನವೂ ಗುರುವು ನಮಗೆ ಜ್ಞಾನವನ್ನು ನೀಡ್ತಾ ಇರ್ತಾರೆ. ನಾವು ಒಂದು ದಿನವಾದರೂ ಈ ವ್ಯಾಸ ಪೂರ್ಣಿಮೆಯಲ್ಲಿ ಗುರುವನ್ನು ಅತ್ಯಂತ, ಅಂದರೆ ಯಾವ ನಮ್ಮ ಕ್ಷೇತ್ರದಲ್ಲಿರ್ಬೋದು, ವಿದ್ಯಾಕ್ಷೇತ್ರದಲ್ಲಾಗಿರಬಹುದು ಅಥವಾ ಧಾರ್ಮಿಕ ಕ್ಷೇತ್ರದಲ್ಲಾಗಿರಬಹುದು, ಯಾವುದೇ ಕ್ಷೇತ್ರದಲ್ಲಾಗಿರಲಿ, ನಮ್ಮ ಬದುಕನ್ನು ಒಂದು ಸುಂದರವಾಗಿ, ಒಂದು ಸಾತ್ವಿಕವಾಗಿ ಯಾರು ರೂಪಿಸಿರ್ತಾರೋ ಅಂಥವ್ರನ್ನ ನಾವು ಈ ದಿನದಲ್ಲಿ ಭಕ್ತಿಯಿಂದ ಶ್ರದ್ಧಾಪೂರ್ವಕವಾಗಿ ಅವರ ಪಾದಪೂಜೆ ಮಾಡಿ ಅವರನ್ನು ಗೌರವಿಸುವಂಥದ್ದು ನಮ್ಮ ಕೆಲಸ, ಅದು ನಮ್ಮ ಕರ್ತವ್ಯವೂ ಹೌದು ಸ್ನೇಹಿತರೆ. ಹಾಗಾಗಿ ನಮ್ಮ ಈ ಇಂದು ನಾವು ಇದನ್ನು ಈ ಚತುರ್ಮಾಸದಲ್ಲೂ ಅಷ್ಟೇ ಗುರುಗಳು ಅನ್ನೋರು ಏನು ಮಾಡ್ತಾರೆ ಅಂತಂದರೆ, ಅವರು ಯಾವುದೋ ಒಂದು ಜಾಗದಲ್ಲಿ, ಸನ್ಯಾಸಿಗಳು ಸಾಮಾನ್ಯವಾಗಿ ಯಾವುದಾದ್ರು ಒಂದೇ ಸ್ಥಳದಲ್ಲಿ ಇರ್ತಾರೆ. ಅವರು ಭಕ್ತಾದಿಗಳಿಗೆ ಆ ಕಾಲದಲ್ಲಿ ಪ್ರವಚನವನ್ನು ನೀಡ್ತಾ ಅವರಿಗೆ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗೋದಕ್ಕೆ ಮಾಡ್ತಾರೆ. ಹಾಗಾಗಿ ಈ ಭಾರತ ಶಾಸ್ತ್ರೀಯ ಸಂಗೀತ ಸಹ ಗುರು ಶಿಷ್ಯರ ಪರಂಪರೆಯನ್ನು ಪಾಲಿಸ್ಕೊಂಡು ಬಂದಿದೆ. ಇವತ್ತು ವಿಶ್ವಾದ್ಯಂತ ನಾವು ಗುರುಪೂರ್ಣಿಮೆಯನ್ನು ಭಕ್ತಿಯಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ ಸ್ನೇಹಿತರೆ. ಇಷ್ಟು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಇದ್ದೇನೆ. ಮತ್ತೊಮ್ಮೆ ಗುರುವನ್ನು ಪ್ರಾರ್ಥಿಸ್ತಾ ಇದ್ದೇನೆ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಂದೆ ಆಚಾರ್ಯ ದೇವೋಭವ, ಪಿತೃದೇವೋಭವ, ಮಾತೃದೇವೋಭವ ಅನ್ನೋ ಹಾಗೆ ಆಚಾರ್ಯ ದೇವೋಭವ. ಆಚಾರ್ಯ ಅಂತಂದರೆ ನಮ್ಮ ಬದುಕನ್ನು ರೂಪಿಸೋರು. ತಂದೆ ತಾಯಿಗಳು ಜನ್ಮವನ್ನು ಕೊಟ್ಟರೆ ಗುರು ನಮ್ಮನ್ನು ಬದುಕಿನಲ್ಲಿ ಹೇಗೆ ನಡೆಸ್ಕೊಂಡು ಹೋಗಬೇಕು, ಹೇಗೆ ಬಾಳಬೇಕು ಅನ್ನೋದನ್ನು ತೋರಿಸ್ಕೊಡುವಂತಹ ಜ್ಞಾನಿ. ಕಬೀರರು ಹೇಳಿರುವಂಥ ಮಾತನ್ನು ಈ ಕೊನೆ ರೀತಿಯಲ್ಲಿ ನಾನು ನೆನಪು ಮಾಡ್ಕೊಳ್ತಾ ಇದ್ದೇನೆ.
ಒಂದು ಏಕಕಾಲದಲ್ಲಿ ದೇವರು ಮತ್ತು ಗುರು ಎದುರುಗಡೆ ಬಂದು ನಿಂತ್ಕೊಂಡ್ರೆ ನಾನು ಮೊದಲು ಗುರುವಿಗೆ ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾರೆ ಕಬೀರರು. ಯಾಕೆ ಅಂತಂದರೆ ಗುರು ಇದ್ದಿದ್ರಿಂದ ತಾನೇ ನಾವು ಭಗವಂತನನ್ನು ನೋಡಿದ್ದು ಅಂತ. ಅಂದರೆ ಗುರು, ಸರಿಯಾದ ಗುರು ನಮಗೆ ಜೀವನದ ಸರಿಯಾದ ಮಾರ್ಗವನ್ನು ತೋರಿಸ್ತಾರೆ ಅಂತ ಗುರುವಿಗೆ ಸಾವಿರಾರು ನಮಸ್ಕಾರ, ನಮಸ್ಕಾರ, ನಮಸ್ಕಾರ.